ಸ್ನೇಹಿತರೆ ನಮಸ್ಕಾರ. ನಿಮಗೆ ಏನಾದರೂ ಕರಳು ಕಟ್ಕೊಂಡಿದೆ ಅಂತಂದರೆ ಮೋಷನ್ಗೆ ಹೋಗೋಕ್ಕಾಗ್ತಾಯಿಲ್ವಾ, constipation ಆಗಿದೆಯಾ ಅಂತಂದರೆ ನೀವು ಸುಲಭವಾಗಿ ಮಲವಿಸರ್ಜನೆ ಮಾಡೋಕ್ಕಾಗ್ತಾ ಇಲ್ವಾ ಅಂದರೆ ತುಂಬ ಕಷ್ಟ ಆಗ್ತಾ ಇದೆಯಾ, ನಿಮಗೆ ಕರಳನ್ನು ಶುದ್ಧಿ ಮಾಡ್ಕೋಬೇಕು ಅಂತ ಅನಿಸ್ತಾ ಇದೆಯಾ? ಹಾಗಾದರೆ ದಯಮಾಡಿ ಈ ವಿಡಿಯೋ ನೋಡಿ, ದಯಮಾಡಿ ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ಜೊತೆಗೆ ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡ್ಬೋದು. ವಿಚಾರ ಏನಂತಂದರೆ, ಚಿಯಾ ಸೀಡ್ಸ್ ನೀವೆಲ್ಲರೂ ಕೂಡ ಕೇಳಿದ್ರಿ, ಈ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ ಎಲ್ಲ, ನಾನು ಏನು ಹೇಳುವಂಥದ್ದು ಅದೆಲ್ಲ ಪಿಕ್ಚರ್ಸ್ ಸಮೇತ ನಿಮಗೆ ಸ್ಕ್ರೀನಲ್ಲಿ ಬರ್ತಾ ಇರುತ್ತೆ. ಚಿಯಾ ಸೀಡ್ಸ್ ಅನ್ನೋದು ಒಂದು ಬೀಜ. ಈಗ ಉದಾಹರಣೆಗೆ ಕಾಮಕಸ್ತೂರಿ ಬೀಜ ಅಂತ ಹೇಳ್ತೀವಲ್ಲ, ಅದೇ ರೀತಿ ಇದು ಕೂಡ ಒಂದು ಸಣ್ಣ ಗಾತ್ರದ ಬೀಜ. ಎಷ್ಟು ಪವರ್ಫುಲ್ ಅಂತಂದರೆ ಇದನ್ನು ನಾನು ನನ್ನ ಅನುಭವದಲ್ಲಿ ಸೂಪರ್ ಫುಡ್ ಅಂತ ಕರಿತೀನಿ. ಈ ಚಿಯಾ ಸೀಡ್ಸ್ನ ಗುಣ ಏನಂತಂದರೆ ಅತಿ ಹೆಚ್ಚು ಫೈಬರ್ ಉಳ್ಳಂತಹ ಬೀಜ ಇದು. ಸೊ ಇದನ್ನು ನಾವು ನಮ್ಮ ಕರಳನ್ನು ಶುದ್ಧಿ ಮಾಡ್ಕೊಳ್ಳಿಕ್ಕೆ, ಅಂದರೆ ಇಂಟೆಸ್ಟೈನ್ ಕ್ಲೆನ್ಸ್ ಮಾಡ್ಕೊಳ್ಳಿಕ್ಕೆ ಈ ಸೀಡ್ಸನ್ನು ನಾವು ಬಳಸ್ಕೋಬೋದು. ಜೊತೆಗೆ ಬೇರೆ ಬೇರೆ ಬೆನಿಫಿಟ್ ಇದೆ ವೆಯ್ಟ್ ಲಾಸ್ಗೆ ಅದಕ್ಕೆಲ್ಲ, ಬಟ್ ಬಹುಮುಖ್ಯವಾಗಿ ಇದನ್ನು ನಾವು ಕರಳನ್ನು ಶುದ್ಧಿ ಮಾಡ್ಕೊಳ್ಳಿಕ್ಕೆ, ಅಂದರೆ ಕರಳನ್ನು ತೊಳೆಯೋದಕ್ಕೆ ಅಂತಲೇ ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಆಡು ಭಾಷೆಯಲ್ಲಿ ಅರ್ಥ ಮಾಡ್ಕೋಬೇಕು ಅಂದರೆ. ಸೊ ಅದಕ್ಕಾಗಿ ಈ ಒಂದು ಚಿಯಾ ಸೀಡ್ಸನ್ನು ಬಳಸ್ತಾರೆ. ಸೊ ನಾನು ಕೂಡ ಅವಾಗವಾಗ 15 ದಿನಕ್ಕೆ, ವಾರಕ್ಕೆ ಯಾವಾಗಲಾದ್ರು ಒಂದೊಂದು ಸಲ ನಾನು ಈ ಚಿಯಾ ಸೀಡ್ಸನ್ನು ನಾನು ತಿಂತಾ ಇರ್ತೀನಿ. ನಾನು ಮೊದಲನೇದಾಗಿ ನನ್ನ ಆಹಾರದಲ್ಲಿ ಅತಿ ಹೆಚ್ಚು ಫೈಬರ್ ಇರ್ತಕ್ಕಂಥ ಆಹಾರ ಪದಾರ್ಥವನ್ನು ನಾನು ತಿಂತಾ ಇರ್ತೀನಿ. ಅದನ್ನೆಲ್ಲ ನೀವು ಬೇರೆ ವಿಡಿಯೋದಲ್ಲಿ ನೋಡಿರ್ತೀರಿ. ಸಿರಿಧಾನ್ಯಗಳಾಗ್ಬೋದು, ಸೊಪ್ಪು ತರಕಾರಿಗಳನ್ನು ನಾನು ತಿಂತಾ ಇರ್ತೀನಿ. ಆದರೆ ಅವಾಗವಾಗ ಯಾವಾಗಲಾದ್ರೂ ಒಂದು ಸಲ ಚಿಯಾ ಸೀಡ್ಸ್ನು ಕೂಡ ನಾನು ಬಳಸ್ತೀನಿ. ಚಿಯಾ ಸೀಡ್ಸ್ ಹೇಗಿರುತ್ತೆ ಅಂದರೆ ಸಣ್ಣ ಬೀಜ ಗಾತ್ರದಲ್ಲಿರ್ತದೆ. ಜೊತೆಗೆ ಇದನ್ನು ನೀವು ನೀರಲ್ಲಿ ನೆನೆಸ್ಬೇಕು. ಒಂದು ಮಿನಿಮಮ್ ಇಲ್ಲ ಅಂದರೆ 2 ಅವರ್ಸು ನೈಟ್ ನೆನೆಸಿ ಬೆಳಗ್ಗೆ ತಿಂದರೆ ಇನ್ನೂ ಒಳ್ಳೆಯದು, ಅಥವಾ ಒಂದು 5-6 ಗಂಟೆ ನೆನೆಸಿದ್ರೆ ಇನ್ನೂ ತುಂಬ ಒಳ್ಳೆಯದು. ಯಾಕಂದರೆ ನೀರನ್ನ ಅಬ್ಸರ್ವ್ ಮಾಡ್ಕೋಬೇಕಿದು. ಹಾಗಾಗಿ ನೀರಲ್ಲಿ ನೆನೆಸಿ ಈ ರೀತಿ ನಿಮಗೆ ಜೆಲ್ ಫಾರ್ಮಲ್ಲಿ ಬರುತ್ತೆ ಇರುತ್ತೆ. ಈ ರೀತಿ ನೀವು ನೋಡ್ಬೋದು, ವಿಡಿಯೋದಲ್ಲಿ ನೋಡ್ಬೋದು. ಸೊ ಈ ರೀತಿ ಜೆಲ್ ಫಾರ್ಮಲ್ಲಿ ಬರುತ್ತೆ. ಇದು ಏನಂತಂದರೆ ಅತಿ ಹೆಚ್ಚು ಫೈಬರ್ ಇದೆ, ಜೊತೆಗೆ ಇದು ಜೆಲ್ ಫಾರ್ಮಲ್ಲಿ ಇರ್ತಕ್ಕಂಥ ಒಂದು ಫಾರ್ಮ್ನಲ್ಲಿ ಕ್ರಿಯೇಟ್ ಆಗುತ್ತೆ. ನೀರಲ್ಲಿ ನೆನೆಸಿದಾಗ ಜೆಲ್ ಥರ ಹರಳುತ್ತೆ ಇದು. ಇದು ಏನು ಮಾಡುತ್ತೆ ಅಂತಂದರೆ, ನಾವು ಹೇಗೆ ಇದು ಕರಳನ್ನು ಶುದ್ಧಿ ಮಾಡುತ್ತೆ ಅಂತಂದರೆ, ನೀವು ಪುಡ್ಡಿಂಗ್ ಥರ ಮಾಡ್ಕೋತಾರೆ. ನಾನಿವಾಗ ಪುಡ್ಡಿಂಗ್ ಮಾಡ್ಕೋತಾರೆ. ಏನು ಪುಡ್ಡಿಂಗ್ ಅಂದರೆ ಚಿಯಾ ಸೀಡ್ಸ್ ಪುಡ್ಡಿಂಗ್ ಅಂತಂದರೆ, ಕ್ಯಾರೆಟನ್ನ ತುರಿದು ಹಾಕೊಂಡಿದ್ದೀನಿ, ಟೊಮೆಟೊ ಕಟ್ ಮಾಡಿ ಹಾಕಿದ್ದೀನಿ, ಮತ್ತು ಸೌತೆಕಾಯಿನ ಕಟ್ ಮಾಡಿ ಹಾಕೊಂಡಿದ್ದೀನಿ, ಸ್ವಲ್ಪ ಈರುಳ್ಳಿ ಹಾಕೊಂಡಿದ್ದೀನಿ, ಇದ್ರ ಜೊತೆಗೆ ಮೊಸರನ್ನ ಸೇರಿಸಿದ್ದೀನಿ, ಆಯಿತಾ. ಇದ್ರ ಜೊತೆ ಬೇಕಾದ್ರೆ ನೀವು ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. ಇದ್ರ ಜೊತೆಗೆ ಒಂದು 3-4 ಸ್ಪೂನು ನೀವು ಇದನ್ನು ಚಿಯಾ ಸೀಡ್ಸ್ ನೆನೆಸಿರ್ತಕ್ಕಂಥ ಚಿಯಾ ಸೀಡ್ಸ್ನ ಹಾಕ್ಕೊಂಡು ನೀವು ತಿನ್ನಬೇಕಾಗುತ್ತೆ. ಬೆಳಗ್ಗೆ ಟೈಮು ಒಂದು ಒಳ್ಳೆ ಟೈಮು ಅಂತ ಹೇಳ್ಬೋದು. ಅದರ್ವೈಸ್ ನೈಟು ನೀವು ಊಟ ಆದಮೇಲೆ ಕೂಡ ಇದನ್ನು ಡೆಸರ್ಟ್ ಆಗಿ, ಸ್ವೀಟ್ ಆರ್ ಸಾಲ್ಟ್ ಆಗಿ ನೀವು ಬಳಸ್ಕೊಂಡು ನೀವು ಈ ಚಿಯಾ ಸೀಡ್ಸನ್ನು ನೀವು ಬಳಸ್ಬೋದು. ತುಂಬ ಬೆನಿಫಿಟ್ ಇದೆ. ಯಾರಿಗಾದ್ರೂ ಕರಳು ಕಟ್ಕೊಂಡಿದೆ, ನನಗೆ ಲೆಟ್ರಿನ್ ಮೋಷನ್ಗೆ ಹೋಗೋಕ್ಕಾಗ್ತಿಲ್ಲ, ಸರಿಯಾಗಿ ಮೋಷನ್ ನನಗೆ ಟೈಟ್ ಆಗ್ತಾ ಇದೆ, ಕಷ್ಟ ಆಗ್ತಾ ಇದೆ, ಬ್ಲಡ್ ಬರ್ತಾ ಇದೆ, ಮೋಷನ್ಗೆ ಹೋದ್ಮೇಲೆ ಬ್ಲಡ್ ಬರುತ್ತೆ, ಯಾಕಂದರೆ ಅಷ್ಟು ಗಟ್ಟಿ ಇರ್ತದೆ ಪೈಲ್ಸ್ ಅಂಡ್ ಪಿಸ್ತೂಲ ಇರ್ತಕ್ಕಂಥವ್ರಿಗೆ. ಜೊತೆಗೆ ತಿಂದಂಥ ಆಹಾರ ಡೈಜೆಷನ್ ಆಗದಾದ್ರೆ ಏನಾಗುತ್ತೆ ಅಂದರೆ ಮೋಷನ್ಗೆ ಹೋಗೋಕ್ಕಾಗಲ್ಲ ಸರಿಯಾಗಿ. ಅಂಥ ಟೈಮಲ್ಲಿ ಇದನ್ನು ನೀವು ಈ ಚಿಯಾ ಸೀಡ್ಸನ್ನು ನೀವು ನೆನೆಸಿ ನೀವು ತಗೋಬೋದು. ತುಂಬ ಅದ್ಭುತವಾದ ಒಂದು ಪದಾರ್ಥ ಇದು, ಆಹಾರ ಪದಾರ್ಥ. ಸೊ ದಯಮಾಡಿ ಎಲ್ಲರೂ ಬಳಸಿ, ಆಯಿತಾ. ಯಾವಾಗ ಅಟ್ಲೀಸ್ಟ್ ನೀವು ಈ ರೀತಿ ಆದಾಗ ವಾರಕ್ಕೆ ಒಂದು ಅಟ್ಲೀಸ್ಟ್ ಒಂದು 3 ದಿನ ಕಂಟಿನ್ಯೂಸ್ ಬಳಸಿ, ಆಯಿತಾ. ಒಂದಿನಕ್ಕೆ ನೀವು ನಿಲ್ಲಿಸ್ಬೇಡಿ. ಏನಾಗುತ್ತೆ ಅಂತಂದರೆ ನೀವು ಮೋಷನ್ ತುಂಬ ಸ್ಮೂತ್ ಆಗುತ್ತೆ, ಆಯಿತಾ. ಇದು ಸೈನ್ಸ್, ಇದು ನಾನು ಹೇಳ್ತಾ ಇರ್ತಕ್ಕಂಥದ್ದು ಗೊತ್ತೇ, ಜೊತೆಗೆ ನನಗೂ ಕೂಡ ಇದು ಅನುಭವ ಆಗಿದೆ. ಸೊ ದಯಮಾಡಿ ಹಾಗಾಗಿ ಚಿಯಾ ಸೀಡ್ಸನ್ನು ಈ ರೀತಿ ನೆನೆಸದೆ ಮಾತ್ರ ತಿನ್ನಕ್ಕೆ ಹೋಗ್ಬೇಡಿ. ಇನ್ ಕೇಸ್ ನೆನೆಸದೆ ನೀವು ಏನಾದ್ರು ತಿಂದ್ರಿ ಅಂತ ಇಟ್ಕೊಳ್ಳಿ, ಈಗ ಉದಾಹರಣೆಗೆ ಡೈರೆಕ್ಟಾಗಿ ಒಂದು ಸ್ಪೂನ್ ಬಾಯಿಗೆ ಹಾಕೊಂಡು ಚೀವ್ ಮಾಡೋ ಅಥವಾ ಹಾಗೆ ನುಂಗೋದ್ರಿ ಅಂತ ಇಟ್ಕೊಳ್ಳಿ, ದಯಮಾಡಿ ನೀರನ್ನು ಕುಡಿದೇ ಇರಬೇಡಿ. ಏನಾಗುತ್ತೆ ಅಂತಂದರೆ ನೀವೇನಾದ್ರು ನೀರು ಕುಡಿಲಿಲ್ಲ, ಅದು ಜೆಲ್ಲಾಗಿ ಹರಳಬೇಕಲ್ವಾ, ನಿಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲ ನೀರನ್ನು ಕೂಡ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ ಅಂತ ನಾನು ಎದುರಿಸ್ತಾ ಇಲ್ಲ ನಿಮಗೆ. ಅಂದರೆ ಮ್ಯಾಕ್ಸಿಮಮ್ ಅದಕ್ಕೆ ಎಷ್ಟು ನೀರು ಬೇಕಾದನ್ನೆಲ್ಲ ಯುಟಿಲೈಸ್ ಮಾಡ್ಕೊಳ್ಳಿ, ನಿಮ್ಮ ದೇಹದಲ್ಲಿರ್ತಕ್ಕಂಥ ನೀರಿನಂಶ ಎಲ್ಲನೂ ಯುಟಿಲೈಸ್ ಮಾಡ್ಕೊಳ್ಳುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಹೊಟ್ಟೆ ನೋವು ಬರುವಂಥದ್ದು ಅಥವಾ ಬಾಡಿ ಹೀಟ್ ಆಗುವಂಥದ್ದು ಆಗುತ್ತೆ. ಹಾಗಾಗಿ ಈ ಥರ ಯಾವುದೇ ಹೆಚ್ಚು ಹೆಚ್ಚು ಫೈಬರ್ ಇರ್ತಕ್ಕಂಥ ಸಿರಿಧಾನ್ಯಗಳಾಗ್ಬೋದು ಅಥವಾ ಈ ಥರ ಚಿಯಾ ಸೀಡ್ಸ್ ಆಗ್ಬೋದು, ಹೆಚ್ಚು ಹೆಚ್ಚು ನಾರಿನಂಶ ಇರ್ತಕ್ಕಂತಹ ಆಹಾರ ಪದಾರ್ಥಗಳಿಗೆ ಹೆಚ್ಚು ನೀರನ್ನು ಕುಡಿಯೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಸೊ ಇದನ್ನು ತಿಂದಾದ್ಮೇಲೆ ಅಟ್ಲೀಸ್ಟ್ ಒಂದು ಅರ್ಧ ಲೀಟ್ರ್ 1 ಲೀಟ್ರ್ ನೀರನ್ನು ಕುಡೀರಿ. ಅವಾಗವಾಗ ನೀರನ್ನು ಕುಡಿದು ಅದಕ್ಕೆ ಎಷ್ಟು ಬೇಕು ಅಷ್ಟನ್ನು ನೀರನ್ನು ಕುಡಿ. ಸೊ ಸಂಪೂರ್ಣವಾಗಿ ತಾಳಿಂದ ತುದಿವರೆಗೆ ಕರಳು ನೀಟಾಗಿ ಕ್ಲೀನಾಗಿ ನಿಮಗೆ ನೆಕ್ಸ್ಟ್ ಡೇ ಮೋಷನಲ್ಲಿ ತುಂಬ ನೀಟಾಗಿ ಮೋಷನ್ ಆಗುತ್ತೆ, ಕರಳು ಶುದ್ಧಿ ಆಗುತ್ತೆ. ಇದಂತೂ ಸತ್ಯ, ನಾನು ಕೂಡ ನನಗೆ ಇದು ಅನುಭವ ಆಗಿದೆ. ಈ ರೀತಿ ಬೇರೆ ಬೇರೆ ವಿಧಾನದಲ್ಲಿ ಬಳಸ್ಬೋದು ನೀವು. ಸ್ವೀಟು ಸಾಲ್ಟು ಏನಾದರೂ ಹಾಕ್ಕೊಂಡು ನೀವು ಈ ರೀತಿ ಬಳಸ್ಬೋದು. ನನಗೆ ಹೆಚ್ಚು ಇಷ್ಟ ಆಗುವಂಥದ್ದು ಈ ರೀತಿ ಸೌತೆಕಾಯಿ ಈ ರೀತಿ ಹಾಕ್ಕೊಂಡು ಪುಡ್ಡಿಂಗ್ ಅಂತ ಮಾಡ್ಕೋತೀವಿ. ಹಿಂದೆನೂ ಕೂಡ ನಾವು ಸಿರಿಧಾನ್ಯ ಸಾತ್ವಿಕ ಆಹಾರದಲ್ಲೂ ಕೂಡ ಒಂದೆರಡು ವೀಡಿಯೋದಲ್ಲಿ ತೋರಿಸಿದ್ವಿ. ಮುಂದಿನ ದಿನಗಳಲ್ಲಿ ಇನ್ನೊಂದು 4-5 ದಿನ ಒಂದು ವಾರ ಕಳೆದ ಮೇಲೆ ನಾವು ಸಿರಿಧಾನ್ಯ ಸಾತ್ವಿಕ ಆಹಾರದಲ್ಲಿ ಅಮೃತ ಆಹಾರ ಕೊಡ್ತೀವಿ. ಅದರಲ್ಲೂ ಕೂಡ ಈ ಚಿಯಾ ಸೀಡ್ಸ್ ಪುಡ್ಡಿಂಗನ್ನು ಅವಾಗವಾಗ ಮಾಡ್ತಾ ಇರ್ತೀವಿ. ಸೊ ಎಲ್ಲರೂ ಈ ಒಂದು ಆರೋಗ್ಯಕರವಾದಂತಹ ಒಂದು ಧಾನ್ಯವನ್ನು ಬಳಸ್ಕೊಂಡು ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಯಾರ್ಯಾರಿಗೆ ಅಗತ್ಯ ಇದೋ ಅದನ್ನು ನೀವು ಮಾಡ್ಕೊಳ್ಳಿ. ಈ ಚಿಯಾ ಸೀಡ್ಸ್ ನಮ್ಮಲ್ಲೂ ಕೂಡ ಲಭ್ಯ ಇರ್ತದೆ ದೇಸಿ ಅಂಗಡಿಲಿ. ಯಾರಿಗಾದ್ರೂ ಬೇಕು ಅಂದರೆ ಆಸಕ್ತಿ ಉಳ್ಳವರು ನೀವು ಸ್ಕ್ರೀನಲ್ಲಿ ಬರ್ತಾ ಇರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ತರಿಸ್ಕೊಳ್ಬೋದು. ದಯಮಾಡಿ ಈ ವಿಚಾರವನ್ನು ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.